ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಇದೆಯಲ್ಲ, ಅದು ಅನೇಕರಿಗೆ ಇಷ್ಟವಾಗ್ಬಿಟ್ಟಿದೆ. ಹಾಗಾಗಿ ಯಾವುದೇ ಸುದ್ದಿ ಮಾಧ್ಯಮದಲ್ಲಿ ನೋಡಿದ್ರು ಕೂಡ ಅನೇಕ ಅಂದರೆ ನೆಗೆಟಿವ್ ಅಂತೂ ಬರ್ತಾ ಇಲ್ಲ. ನೋಡಿ, ಇಷ್ಟು ಕಡಿಮೆ ಆಗಿತ್ತು, ಸ್ವಲ್ಪ ಮಾಡಬೇಕಿತ್ತು, ಆದರೆ ಮಾಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ಈ ಬಜೆಟ್ ಇದೆಯಲ್ಲ, ಅವರ ವೈಯಕ್ತಿಕವಾಗಿ ಹದಿನಾರನೇ ಬಜೆಟ್, ದಾಖಲೆ ಬಜೆಟ್ ಇದೆಯಲ್ಲ, ಅದು ಎಲ್ಲ ಕ್ಷೇತ್ರಗಳಿಗೂ ಕೂಡ ಕೆಲವೊಂದು ಸಮಾಧಾನವನ್ನು ತಂದಿದೆ. ಆದರೆ ಕೆಲವೊಬ್ಬರು ಮಾತ್ರ ಸ್ವಲ್ಪ ಅವರು ಮಾಡಿದಂಥ ಹಣಕಾಸು ಬಿಡುಗಡೆ ಸ್ವಲ್ಪ ಕಡಿಮೆ ಆಯಿತು, ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು, ಅದು ನಮಗೆ ಸಾಲುವುದಿಲ್ಲ ಅನ್ನೋದನ್ನು ಬಿಟ್ಟರೆ ಸಿದ್ದರಾಮಯ್ಯನವರು ಪ್ರಥಮ ಬಾರಿಗೆ ಎಲ್ಲ ಕ್ಷೇತ್ರದಲ್ಲೂ ಕೈ ಆಡಿಸ್ಕೊಂಡು ಕೆಲವಷ್ಟು ಹಣವನ್ನು ಕೆಲವಷ್ಟು ಹಣವನ್ನು ತೆಗೆದಿಟ್ಟಿದ್ದಾರೆ. ಆ ನಿಟ್ಟಿನ ನೋಡೋದಾದರೆ ಇವರ ಇವ್ ಇವತ್ತಿನ ಬಜೆಟ್ ಇದೆಯಲ್ಲ, ಅದು ಸರಿಸುಮಾರು ನೂರ ತೊಂಬತ್ತಾರು ಪೇಜ್ಗಳ ಒಂದು ಬಜೆಟ್ ಪ್ರತಿಯನ್ನು ನಾವು ಕಂಪ್ಲೀಟಾಗಿ ಓದ್ಕೊಂಡು ಬಂದಾಗ ಅವರು ಒಂದನೇ ಪೇಜಿಂದ ನೂರ ಎಪ್ಪತ್ತೇಳನೇ ಪೇಜ್ವರೆಗೆ ಅವರು ಸಂಪೂರ್ಣವಾಗಿ ಓದ್ಕೊಂಡು ಸರಿಸುಮಾರು ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಸುದೀರ್ಘವಾದ ಬಜೆಟ್ ಅನ್ನು ಓದ್ತಾರೆ ಅವರು. ಮಂಡಿ ನೋವಿತ್ತು, ಬೆನ್ನು ನೋವಿತ್ತು, ಎಲ್ಲದರ ನಡುವೆ ಕೂಡ ತಮ್ಮ ಹದಿನಾರನೇ ಬಜೆಟ್, ಬಹುಶಃ ಅವರ ಕೊನೆಯ ಬಜೆಟ್ ಅಂತ ಹೇಳ್ಬೋದಾದಂಥ ಈ ಬಜೆಟ್ ಇದೆಯಲ್ಲ, ಈ ಬಜೆಟ್ ಅಲ್ಲಿ ತುಂಬಾ ಜನಕ್ಕೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಹೆಚ್ಚಳ ಮಾಡಿದ್ದಾರೆ. ಮುಖ್ಯವಾಗಿ ನಾವು ನೋಡಬೇಕಾಗಿದ್ದದ್ದು ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು ಮತ್ತು ಬಿಸಿಯೂಟ ಕಾರ್ಯಕರ್ತರು. ಈ ಮೂವರಿಗೂ ಕೂಡ ಸುದ್ದಿ ಮಾಧ್ಯಮದಲ್ಲಿ ಬಂದಂತೆ ಭರ್ಜರಿ ಬಂಪರ್, ಭರ್ಜರಿ ಗಿಫ್ಟ್ ಎಲ್ಲವೂ ಕೂಡ ನಾವು ನೋಡಿದಾಗ ಎಕ್ಸಾಂಪಲ್ ಹೇಳ್ತೇವೆ, ಒಂದು ಅಂಗನವಾಡಿ ಕಾರ್ಯಕರ್ತಿಗೆ ಇವತ್ತು ಅಪಾಯಿಂಟ್ ಆದಂತ ಅಥವಾ ಇವತ್ತು ನಿಯೋಜನೆಗಳಂತ ಒಬ್ಬ ಒಬ್ಬ ಅಂಗನವಾಡಿ ಕಾರ್ಯಕರ್ತೆಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಇದೆ ಅಂದ್ರೆ ಅದು ಬಜೆಟ್ನಲ್ಲಿ ಇವತ್ತು ಹದಿನೊಂದು ಸಾವಿರ ಆಗುತ್ತೆ. ಅಂದ್ರೆ ಒಂದು ಸಾವಿರ ರೂಪಾಯಿಯನ್ನ ಮಾಸಿಕವಾಗಿ ಹೆಚ್ಚು ಮಾಡಿದ್ದಾರೆ ಅವರಿಗೆ. ಅಂಗನವಾಡಿ ಸಹಾಯಕರಿಗೆ, ಸಹಾಯಕಿಯರಿರ್ತಾರಲ್ಲ, ಅವರಿಗೆ ಎಂಟು ಸಾವಿರ ರೂಪಾಯಿ ಇದ್ರೆ ಅವರಿಗೆ ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂದ್ರೆ ಅವರಿಗೆ ಪ್ರತಿ ತಿಂಗಳು ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಿಗೆ ಸಿಗುತ್ತೆ. ಬಿಸಿಯೂಟ ಕಾರ್ಯಕರ್ತರಿಗೆ ಆರು ಸಾವಿರ ರೂಪಾಯಿ ಅಂತ ತಿಳ್ಕೊಳ್ಳಿ, ಎಷ್ಟು ಆಗಿದೆ, ಒಂದು ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ಇವತ್ತು ಜಾಯ್ನ್ ಆದಂತ ಒಂದು ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ, ಆ ಬಿಸಿಯೂಟ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ನೋಡಿ, ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಅಂಗನವಾಡಿ ಸಹಾಯಕರಿಗೆ, ಸಹಾಯಕಿಯರು ಇರ್ತಾರಲ್ಲ, ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ಬಿಸಿಯೂಟ ಕಾರ್ಯಕರ್ತರು ಇರ್ತಾರಲ್ಲ, ಅವರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಈ ಮೂವರನ್ನ ನೋಡ್ತೇವೆ ನಾವು ಮೇನ್ಲಿ. ಈ ಮೂವರಿಗೂ ಕೂಡ ಬಂಪರ್ ಗಿಫ್ಟ್ ಸಿಕ್ಕಿದೆ, ಅವ್ರಿಗೆ ಜಾಸ್ತಿ ಹಣ ಸಿಕ್ಕಿದೆ ಅಂತ ಮಾಧ್ಯಮದಲ್ಲಿ ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬೊಬ್ಬೆ ಹಿಡೋದನ್ನು ನೋಡ್ತೇವೆ. ಆದರೆ ಚುನಾವಣಾ ಪೂರ್ವದಲ್ಲಿ ಚುನಾವಣಾ ಪೂರ್ವದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಐದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೇವೆ, ಅಂಗನವಾಡಿ ಸಹಾಯಕರಿಗೆ ನಾವು ಮೂರು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೇವೆ, ಬಿಸಿಯೂಟ ಕಾರ್ಯಕರ್ತರಿಗೆ ನಾವು ಕಾರ್ಯಕರ್ತರಿಗೆ ಮತ್ತು ಐದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೇವೆ ಅನ್ನೋ ಪ್ರಣಾಳಿಕೆ ಇತ್ತು. ನೋಡಿದ್ರೆ ಅದನ್ನ ಆ ನಿಟ್ಟಿನ ಹೇಳೋದಾದ್ರೆ ಪ್ರತಿ ವರ್ಷ ಕೂಡ, ಲಾಸ್ಟ್ ಟೈಮ್ ಕೂಡ ಒಂದು ಏಳ್ನೂರ ಎಂಟು ರೂಪಾಯಿ ಜಾಸ್ತಿ ಆಯ್ತು, ಈ ವರ್ಷ ಕೂಡ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಹಾಗಾಗಿ ಪ್ರತಿ ವರ್ಷಕ್ಕೂ ಅವರಿಗೆ ಹತ್ತತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ನುವುದು ಸತ್ಯ ವಿಷಯ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಈ ಹಿಂದೆ ಪ್ರಣಾಳಿಕೆಯಲ್ಲಿ ಕೈಗೊಂಡ ನಿರ್ಧಾರಕ್ಕೆ ಬದ್ಧವಾಗಿಲ್ಲವಾದರೂ ಕೂಡ ಪ್ರತಿ ವರ್ಷ ಹೋದ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ ಈ ವರ್ಷ ಒಂದು ಸಾವಿರ ಹಣವನ್ನ ಮಾಸಿಕವಾಗಿ ಹೆಚ್ಚಿಗೆ ಕೊಡುವಂತ ನಿರ್ಧಾರವನ್ನ ಬಜೆಟ್ನಲ್ಲಿ ಕೈಗೊಂಡಿದೆ. ಇವೆಲ್ಲವನ್ನು ನೋಡ್ತಾ ಇದೆ ಸರ್ಕಾರಕ್ಕೆ ಅಂಗನವಾಡಿ ಕಾರ್ಯಕರ್ತರಿಂದ ಮತ್ತು ಸಹಾಯಕಿಯರಿಂದ ಮತ್ತು ಬಿಸಿಯೂಟ ಕಾರ್ಯಕರ್ತರಿಂದ ಕಾರ್ಯಕರ್ತೆಯರಿಂದ ಒಂದಂತೂ ಸಲಾಂ ಸಿಗುವುದು ಅಥವಾ ಒಂದು ಪ್ರಶಂಸೆ ಸಿಗುವುದಂತೂ ಸತ್ಯ. ಆದರೆ ನಾವು ಮತ್ತೊಂದು ಕಡೆ ಗಮನಿಸಿದಾಗ, ಮತ್ತೊಂದು ವಿಷಯವನ್ನು ಗಮನಿಸಿದಾಗ, ಇವತ್ತಿನ ಈ ಬೆಲೆ ಏರಿಕೆ ನಡುವೆ ಇವತ್ತಿನ ಬೆಲೆ ಏರಿಕೆ ನಡುವೆ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಹಣದಲ್ಲಿ ಜೀವನ ನಡೆಸಲಿಕ್ಕೆ ಸಾಧ್ಯತೆ ಇದೆಯಾ? ನಾನು ಹೇಳಿದಂತೆ ಇದು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇತ್ತು ಅಂತ ಇಟ್ಕೊಂಡ್ರೆ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಆಯಿತು. ಅಂದರೆ ಸರಿಸುಮಾರು ಇಪ್ಪತ್ತ್ಮೂರನೇ ಇಸ್ವಿಯಿಂದ ಇಪ್ಪತ್ನಾಲ್ಕನೇ ಇಸ್ವಿಯವರೆಗೆ ಬೆಲೆ ಏರಿಕೆ ನಡುವೆ, ಜಾಸ್ತಿ ಆದ ಬೆಲೆ ಏರಿಕೆ, ಕೊರೋನಾ ಎಫೆಕ್ಟ್ ಎಲ್ಲದರ ನಡುವೆ ಒಂದೇ ವರ್ಷದಲ್ಲಿ ಸರಿಸುಮಾರು ಐದು ಸಾವಿರ ರೂಪಾಯಿ ಅಷ್ಟು ಬೆಲೆಗೆ ಬೆಲೆ ಏರಿಕೆ ಆಯಿತು. ನಾನು ಓವರ್ ಆಲ್ ತೆಗೆದುಕೊಂಡು ಹೇಳಿದಾಗ ಒಬ್ಬ ಮನುಷ್ಯನಿಗೆ ಒಂದು ತಿಂಗಳು ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತಿತ್ತಪ್ಪ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದು ಇಪ್ಪತ್ನಾಲ್ಕರ ವೇಳೆಗೆ ತೆಗೆದುಕೊಂಡಾಗ ಸರಿಸುಮಾರು ಒಬ್ಬ ವ್ಯಕ್ತಿಯ ಖರ್ಚು, ವೆಚ್ಚ, ರೂಮ್ ಬಾಡಿಗೆ ಎಲ್ಲವನ್ನು ತೆಗೆದುಕೊಂಡ್ರೆ ಅವನಿಗೆ ಹದಿನೈದು ಸಾವಿರ ರೂಪಾಯಿ ಬೇಕಾಗುತ್ತೆ. ಹದಿನೈದು ಸಾವಿರ ರೂಪಾಯಿ ಇತ್ತಂದ್ರೆ ಆರೋಗ್ಯವಂತ ಮನುಷ್ಯ ಬದುಕಬಹುದು ಸಾಲ ಮಾಡದೆ. ನಿಮ್ಗೆ ಆರೋಗ್ಯ ಸಮಸ್ಯೆ ಆಯ್ತು, ಅದಾಯ್ತು, ಇದಾಯ್ತು ಅಂದ್ರೆ ಮತ್ತೆ ಸಾಲ ಮಾಡಲೇಬೇಕಾಗತ್ತೆ. ಸರಿಸುಮಾರು ಹದಿನೈದು ಸಾವಿರ ರೂಪಾಯಿ ಇತ್ತಂದ್ರೆ ಒಬ್ಬ ಮನುಷ್ಯ ಬದುಕಬಹುದು. ನೋಡಿ ಹೇಗಿತ್ತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹತ್ತು ಸಾವಿರ ರೂಪಾಯಿ ಇದ್ರೆ ಸಾಕಾಗ್ತಿತ್ತು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಐದು ಸಾವಿರ ರೂಪಾಯಿ ಜಾಸ್ತಿ ಆಯ್ತು. ಆ ಹದಿನೈದು ಸಾವಿರ ಇದ್ದಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹದಿನೈದು ಸಾವಿರ ರೂಪಾಯಿ ಇದ್ರೂ ಸಾಕಾಗ್ತಿದ್ದಂತ ಒಂದು ಒಂದು ಸಬ್ಜೆಕ್ಟ್ ಇದೆಯಲ್ಲ, ಅದು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸರಿಸುಮಾರು ಹದಿನೆಂಟು ಸಾವಿರ ರೂಪಾಯಿ ಬಂದ್ಬಿಡ್ತು. ಅಂದ್ರೆ ಹದಿನೆಂಟು ಸಾವಿರ ಅಥವಾ ಹತ್ತೊಂಬತ್ತು ಸಾವಿರ ಇತ್ತಂದ್ರೆ ಒಬ್ಬ ಮನುಷ್ಯ ಬದುಕ್ತಾನೆ. ಅಷ್ಟು ಬೆಲೆ ಏರಿಕೆ ಆಯ್ತು. ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ವೇಳೆಗೆ ಒಂದು ಕೆಜಿ ಅಕ್ಕಿ ನಲವತ್ತು ರೂಪಾಯಿ ಸಿಗ್ತಿತ್ತು, ಒಳ್ಳೆ ಅಕ್ಕಿ ಸಿಗ್ತಾ ಇತ್ತು. ಈಗ ಅರವತ್ತು ರೂಪಾಯಿಗಿಂತ ಕೆಜಿ ಕಡಿಮೆ ತಗೊಂಡ್ರೆ ಅದನ್ನ ಅನ್ನನೇ ಬೇಯಲ್ಲ, ಆ ಲೆವೆಲ್ಗಿದೆ ಪರಿಸ್ಥಿತಿ. ಎಲ್ಲರೂ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಕ್ಕಿ ಕೆಜಿ ತಗೊಂಡು ಹೋಗ್ತಾ ಇದ್ದಾರೆ. ಸ್ವತಃ ಸರ್ಕಾರಕ್ಕೆ ಕೂಡ ನಲವತ್ತೈದು ರೂಪಾಯಿಗೆ ಅಥವಾ ಮೂವತ್ತೈದು ರೂಪಾಯಿಗಿಂತ ಕೆಜಿ ಕಡಿಮೆಗೆ ಅಕ್ಕಿ ಸಿಗ್ತಾ ಇಲ್ಲ ಪಡಿತರ ಅಕ್ಕಿ, ಪಡಿತರ ಅಕ್ಕಿಯನ್ನು ಕೊಡ್ಲಿಕ್ಕೆ. ಅಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಆಗಿದೆ. ಒಂದು ಲೀಟರ್ ಎಣ್ಣೆಯ ಬೆಲೆ ನೂರೈವತ್ತು ರೂಪಾಯಿ ಆಗಿದೆ. ಎಲ್ಲ ಕೂಡ ನಾ ಹೇಳಿದ್ನಲ್ಲ, ನೀವು ಏನೇ ತೆಗೆದುಕೊಳ್ಳಿ, ತರಕಾರಿ, ಬೇಳೆ, ಬೇಳೆ, ತರಕಾರಿ, ಚಿಕನ್, ಮಟನ್ ಅಥವಾ ವೆಜ್, ನಾನ್ ವೆಜ್ ಯಾವುದನ್ನೇ ತೆಗೆದುಕೊಂಡ್ರು ಕೂಡ ಬೆಲೆ ಏರಿಕೆ ಪ್ರತಿ ವರ್ಷ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ. ಆದರೆ ನೀವು ಮಾಡ್ತಾ ಇದ್ದಂಥ ಸಂಬಳದಲ್ಲಿ ಜಾಸ್ತಿ ಇದೆಯಲ್ಲ, ಅದು ಕೇವಲ ಆರರಿಂದ ಏಳು ಪರ್ಸೆಂಟ್ ಮಾತ್ರ ನೀವು ಸರ್ಕಾರದ ಸಂಬಳವನ್ನು ಜಾಸ್ತಿ ಮಾಡ್ತಾ ಇದ್ರಿ.
ಸರ್ಕಾರದ ಬಜೆಟ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಇದೆ. ನೀವು ಸಾಲ ಮಾಡಿದ್ದು ಒಂದು ಲಕ್ಷದ ಹದಿನೈದು ಸಾವಿರ ಕೋಟಿ ಸಾಲನೆ ಮಾಡ್ಕೊಬಿಟ್ಟಿದ್ರಿ. ಸಾಲಕ್ಕೆ ಬಡ್ಡಿ ಎಷ್ಟಾಗತ್ತೆ? ಇವೆಲ್ಲವನ್ನು ಸರಿದೂಗಿಸುವ ನಿಟ್ಟಿನಲ್ಲಿ ನೀವು ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಸಹಾಯಕರಿಗೆ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ಮಾಡ್ತಾ ಇದ್ದಂಥ ಸಂಬಳದ ಹೆಚ್ಚಿದೆಯಲ್ಲ, ಅದು ಕೇವಲ ಐದರಿಂದ ಆರು ಪರ್ಸೆಂಟ್ ಮಾತ್ರ ಆಗುತ್ತೆ. ಐದರಿಂದ ಆರು ಪರ್ಸೆಂಟ್ ಅವರಿಗೆ ಹೈಕ್ ಮಾಡಿದ್ರೆ ಆ ಬೆಲೆ ಏರಿಕೆಯನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಆಗತ್ತೆ ಅವ್ರ ಹತ್ರ? ಇವೆಲ್ಲವನ್ನು ಯೋಚನೆ ಮಾಡಿ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಸಹಾಯಕರಾಗಿರ್ಬೋದು, ಸಹಾಯಕರೇ ಸಹಾಯಕಿಯರಾಗಿ ಆಗಿರ್ಬೋದು ಅಥವಾ ಬಿಸಿಯೂಟ ಕಾರ್ಯಕರ್ತೆಯರಾಗಿರ್ಬೋದು, ಇವೆಲ್ಲರಿಗೂ ಕೂಡ ನೀವು ಸಂಬಳವನ್ನು ಜಾಸ್ತಿ ಮಾಡಲೇಬೇಕಾಗಿತ್ತು, ಮಾಡಲಿಲ್ಲ ಅನ್ನೋದು ದೊಡ್ಡ ಕೊರಗಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಸರ್ಕಾರ ಇನ್ನು ಮುಂದೆ ಆದರೂ ಕೂಡ ಅಂಗನವಾಡಿ ಕಾರ್ಯಕರ್ತರಿಗಾಗಿರ್ಬೋದು, ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತೆಯರಿಗಾಗಿರ್ಬೋದು ಅಥವಾ ಅಂಗನವಾಡಿ ಸಹಾಯಕರಿಗಾಗಿರ್ಬೋದು, ಎಲ್ಲರೂ ಕೂಡ ಒಂದು ಸ್ಪೆಷಲ್ ಪ್ಯಾಕೇಜನ್ನು ಮಾಡಿಕೊಂಡು ಅವರಿಗೆ ಕೆಲವೊಂದು ಬಜೆಟ್ನಲ್ಲಿ ಸ್ವಲ್ಪ ಹಣವನ್ನು ತೆಗೆದು ಇಡೋದ್ರ ಮುಖಾಂತರ ಅವರ ಸಂಬಳವನ್ನು ಜಾಸ್ತಿ ಮಾಡಿದರೆ ಸರ್ಕಾರ ಕೂಡ ಒಳ್ಳೆಯ ಹೆಸರು ಬರುತ್ತೆ ಮತ್ತು ಆ ಸಿಬ್ಬಂದಿಗಳ ಫ್ಯಾಮಿಲಿ ಕೂಡ ಒಳ್ಳೆಯ ಜೀವನವನ್ನು ನಡೆಸ್ಬೋದು ಅನ್ನೋದು ಇವತ್ತಿನ ವಿಶೇಷವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.